ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಹೆಲ್ಮೆಟ್ ಕಡ್ಡಾಯ ಜಾಗೃತಿ ಜಾಥಾ ಕಾರ್ಯಕ್ರಮ ನಡೆಯಿತು. ಸಂದರ್ಭದಲ್ಲಿ ಪಿಎಸ್ಐ ಪಾಂಡುರಂಗಪ್ಪನವರು ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹೆಲ್ಮೆಟ್ ಧರಿಸುವುದರಿಂದ ಆಗುವ ಉಪಯೋಗಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವ ಸಲುವಾಗಿ ಪ್ರಾತ್ಯಕ್ಷಿಕವಾಗಿ ಪ್ರಾತ್ಯಕ್ಷಿಕೆ ಮಾಡಿ ತೋರಿಸಲಾಯಿತು. ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ನ ಹಾಗೂ ಪಟ್ಟಣದ ಹಾಗೂ ಗ್ರಾಮಗಳ ರೈತರು, ಬೀದಿ ಬದಿ ವ್ಯಾಪಾರಿಗಳು, ಸಂಘದ ಪದಾಧಿಕಾರಿಗಳು, ಸಾರ್ವಜನಿಕರು, ಪೊಲೀಸ್ ಇಲಾಖೆಯವರು ಸಂದರ್ಭದಲ್ಲಿ ಹಾಜರಿದ್ದರು.
ಇದು ನಿಮ್ಮ ತಲೆ. ಹೆಲ್ಮೆಟ್ ಹಾಕ್ದಾಗ ಏನಾದ್ರು ಬಿದ್ರೆ ನೋಡ್ರಿ, ಬೇಕು ಈಗ ಹೆಲ್ಮೆಟ್ ಹಾಕ್ದಾಗ ಏನಾದ್ರು ಬಿದ್ರೆ ಸ್ವಲ್ಪ ಸ್ವಲ್ಪ ಹಿಂದಿಂದ ಮಾಡ್ಕೊಳ್ಳೋಣ ಸ್ವಲ್ಪ ಜನ ನೋಡ್ರಿ. ಇದರಲ್ಲಿ ನಿಮ್ದು ಎಡ್ಡಿದೆ, ನಿಮ್ ತಲೆ ಆಕಸ್ಮಿಕವಾಗಿ ನೀವೇನಾದ್ರು ಬಿದ್ರೆ ನೋಡಿ, ಹೆಲ್ಮೆಟ್ ಮುರಿತು, ಬಟ್ ಕಲ್ಲಂಗಡಿ ಏನಾರು ಆಗಿದೆಯಾ? ಆಗಿಲ್ಲ, ಸ್ವಲ್ಪ. ಬಟ್ ನೋಡ್ರಿ, ಇದೇನಾದ್ರು ಹಂಗೆ ಏನಾದ್ರು ಬಿಸಾಕಿದ್ರೆ ಸಣ್ಣ ಪುಟ್ಟ ಗಾಯ ಆಗುತ್ತೆ. ಆದ್ರೂ ಕೂಡ ನಿಮಗೆ ನೋಡ್ರಿ ಸಣ್ಣ ಪುಟ್ಟ ಗಾಯ ಆಗುತ್ತೆ. ಬಟ್ ಆದ್ರೆ ಬರೀ ಕಲ್ಲಂಗಡಿ ಏನಾದ್ರು ಬಿದ್ರೆ ಮೊದ್ಲು ಹೆಂಗಿತ್ತು, ಸಣ್ಣ ಪುಟ್ಟ ಗಾಯ ಆಗ್ತದೆ. ಬಟ್ ಈಗ ಹೆಲ್ಮೆಟ್ ಇಲ್ಲದಕ್ಕೆ ಏನಾಯ್ತು, ಪೀಸ್ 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 ಆಯ್ತು. ನಿಮ್ಮ ಎಡ್ ಕೂಡ ಇದೇ ತರ ಪೀಸ್ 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 ಆಗ್ತದೆ. ಆದ್ರಿಂದ ದಯಮಾಡಿ ಪ್ರತಿಯೊಬ್ಬರು ಕೂಡ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಹಾಕ್ರಿ, ನಿಮ್ಮ ಜೀವ ಉಳಿಯೋ ಚಾನ್ಸಸ್ ಇರುತ್ತೆ. ಅಟ್ಲೀಸ್ಟ್ ಕಾಲು ಕೈಗೆ ಸಣ್ಣ ಪುಟ್ಟ ಗಾಯ ಆದ್ರೆ ವಾಸಿ ಆಗುತ್ತೆ, ಬಟ್ ಹೆಡ್ಡಿಗೆ ಡ್ಯಾಮೇಜ್ ಆದ್ರೆ ಜೀವ ಉಳಿಯೋ ಚಾನ್ಸಸ್ ಇಲ್ಲ. ಅದಕ್ಕೋಸ್ಕರ ಎಲ್ಲರಲ್ಲಿ ರಿಕ್ವೆಸ್ಟ್, ನಾವು ಇನ್ಮೇಲೆ ಏನ್ ಮಾಡ್ತೀವಿ ಅಂದ್ರೆ ಯಾರು ಹೆಲ್ಮೆಟ್ ಹಾಕಲ್ಲ, ಗಾಡಿನ ಸೀಸ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. 500 ರೂಪಾಯಿ ಫೈನ್ ಹಾಕ್ತಿವಿ, ಗಾಡಿನ ಸೀಸ್ ಮಾಡ್ತೀವಿ. ಹೆಲ್ಮೆಟ್ ಅನ್ನ ಕಂಪಲ್ಸರಿ ಹಾಕ್ಬೇಕು. ಯಾಕೆ ಹೆಲ್ಮೆಟ್ ಹಾಕ್ಬೇಕು? ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ 500 ರೂಪಾಯಿ ಫೈನ್ ಹಾಕ್ಬೋದು, ಗಾಡಿಯನ್ನು ಕೂಡ ಸೀಸ್ ಮಾಡ್ಬೋದು. ಬಟ್ ನಾವು ಸಾಕಷ್ಟು ಸಾರಿ ನಿಮಗೆ ಹೇಳ್ತೀವಿ, ಹೆಲ್ಮೆಟ್ ಹಾಕ್ಯಾರ ಅಂದ್ರೆ ಏನೋ ಪೊಲೀಸರು ಕಾಟ, ಏನ್ ಕಾಟಪ್ಪ ಇವ್ರು, ಏನ್ ಜೀವ ತಿಂತಾರ ನಮಗೆ ಅಂತ ನಿಮ್ ಮನಸ್ಸಿನಾಗ ಬೇಜಾರು. ಗಾಡಿ ಹಿಡ್ಕೊಂಡ್ರೆ ಅವರು ಕೂಡ ಫೋನ್ ಮಾಡ್ಸೋದು, ಕಿರಿಕಿರಿ ಮಾಡೋದು ಮಾಡ್ತೀರಿ. ಆದ್ರೆ ನಾವ್ ಹೇಳೋ ಉದ್ದೇಶ ಏನು, ಹೆಲ್ಮೆಟ್ ಹಾಕೋದ್ರಿಂದ ನಿಮ್ ಜೀವ ಉಳಿತೈತಿ. ಆಕಸ್ಮಿಕ ಗಾಡಿ ಸ್ಲಿಪ್ ಆಗಿ ಬಿತ್ತು, ಇಲ್ಲ ಹೋಗ್ತಾ ಇರ್ತೀರಿ ಯಾವ್ದೋ ಒಂದು ನಾಯಿ ಅಡ್ಡ ಬಂತು, ಬಿದ್ರಿ, ಬಿದ್ದಾಗ ಫಸ್ಟ್ ನಮ್ಗೆ ಕೈಗೆ ಕಾಲಿಗೆ ಎಲ್ಲಾರು ಹೊಡ್ತಾ ಬಿದ್ರೆ ಜೀವ ಉಳಿಯೋ ಚಾನ್ಸಸ್ ಇರ್ತೈತೆ. ಆದ್ರೆ ಎಡ್ ಡ್ಯಾಮೇಜ್ ಆದ್ರೆ ಮುಗೀತು. ಯಾವಾಗ ತಲೆ ಹೊಡಿತಂದ್ರೆ, ತಲೆಯಲ್ಲಿ ಡ್ಯಾಮೇಜ್ ಆಯ್ತು, ರಕ್ತ ಬ್ಲಾಕ್ ಆಯ್ತು ಅಂದ್ರೆ ಮನುಷ್ಯ ಉಳಿಯೋ ಚಾನ್ಸಸ್ ಇಲ್ಲ. ಸಾವು ಉಂಟಾಗದೆ ಹೆಲ್ಮೆಟ್ ಹಾಕ್ತಾ ಇರೋದ್ರಿಂದ ಮ್ಯಾಕ್ಸಿಮಮ್ ಚಾನ್ಸಸ್ ಇರ್ತೈತೆ. ಈಗ ನಿಮಗೆ ಹೆಲ್ಮೆಟ್ ಹಾಕಕ ಬಹಳ ಕಷ್ಟ ಆಗ್ತದೆ. ಹೆಲ್ಮೆಟ್ ಹಾಕಿ ಏನಾನ ಜೀವ ಹೋದ್ರೆ, ನೀವು ಸತ್ತೋದ್ರೆ ನಿಮ್ ಹೆಂಡತಿ ಮಕ್ಕಳು ನೋಡೋರು ಯಾರು?
5 ನಿಮಿಷ ಹೆಲ್ಮೆಟ್ ಹಾಕಕ್ ಆಗಲ್ಲ ನಿಮಗೆ. ನಿಮ್ ಕುಟುಂಬ ನೋಡೋರು ಯಾರು ನಾಳೆ? ಆಮೇಲೆ ಮೂರ್ ಜನ ಹೋಗೋದು, ಮೂರ್ ಜನ ಹೋಗ್ತೀರಿ, ಮೂರ್ ಜನ ಹೋಗ್ತೀರಿ, ಗಾಡಿ ಕಂಟ್ರೋಲ್ ಸಿಗಲ್ಲ. ಇಬ್ಬರು ಏನ್ ವೆಹಿಕಲ್ ಕೆಪಾಸಿಟಿ ಏನು, ಅದ್ರದ್ದು ವೇಟೇಜ್ ಏನು, ಅದನ್ನ ಅರ್ಥ ಮಾಡ್ಕೊಳ್ಳಿ. ಇಬ್ಬರು ಹೋದ್ರೆ ಆರಾಮಾಗಿ ಹೋಗ್ಬೋದು. ಇಲ್ಲ ನಿಮ್ಮಲ್ಲಿ ಗಾಡಿಗೆ ಆಗಲ್ಲ, ಬಸ್ನಾಗ ಹೋಗ್ರಿ. ಅದು ಇನ್ನೊಂದೇನಂದ್ರೆ ಎಣ್ಣೆ ಹೊಡೆಯೋದು, ಎಣ್ಣೆ ಹೊಡ್ಕೊಂಡು ಗಾಡಿ ಹೊಡೆಯೋದು. ಎಣ್ಣೆ ಹೊಡೆದ್ಮೇಲೆ ಮನೆ ಮಲಿಕೊಂಬೇಕು, ಗಾಡಿ ಯಾಕೆ ಹೊಡಿತೀರಿ? ಎಣ್ಣೆ ಹೊಡೆದ್ರೆ ಮನೆ ಮಲಿಕೊಂಬೇಕು. ಎಣ್ಣೆ ಹೊಡ್ಕೊಂಡು ಗಾಡಿ ಹೊಡಿತೀರಿ, ಯಾರಿಗೋ ಹೋಗಿ ಗುದ್ದುತ್ತೀರಿ, ನಿಮ್ ಕಾನ್ಶಿಯಸ್ ಇರಲ್ಲ, ನಮಗೆ ನಿದ್ದೆ ಬರೋದು ನೋಡು. ಒಬ್ಬ ಲಾರಿ ಗಾಡಿ ಹೊಡ್ತಕ್ಕಂಥವ್ರು ಕಂಟಿನ್ಯೂಸ್ ಗಾಡಿ ಹೊಡೆದಾಗ ಸುಸ್ತಾಗಿ ಒಂದು ಕ್ಷಣ ನಿದ್ದೆ ಬರ್ಲಿ, ಕಣ್ಣು ಮುಚ್ಚಿದ್ರೆ ಗಾಡಿ ಎಲ್ಲಿ ಆಕ್ಸಿಡೆಂಟ್ ಆಗಿ ಹೋಗ್ಬಿಡ್ತೈತೆ. ಅಂತದ್ರಾಗ ನೀವು ಎಣ್ಣೆ ಹೊಡೆದು ಗಾಡಿ ಹೊಡೆದ್ರೆ ಜೀವ ಹೆಂಗ್ ಉಳಿಲಿಕ್ಕೆ ಸಾಧ್ಯ ಇದೆ? ಸೊ ಹೆಲ್ಮೆಟ್ ಏನಕ್ಕೆ ಹಾಕ್ಬೇಕು ಅನ್ನೋದ್ರ ಬಗ್ಗೆ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮಕ್ಕಾಗಿ ಒಂದು ನಿಮ್ ಪ್ರಾತ್ಯಕ್ಷಿಕೆ ತೋರಿಸ್ತೀನಿ. ಹೆಲ್ಮೆಟ್ ಹಾಕಿದ್ರೆ ಹೆಂಗೆ, ಹಾಕದೆ ಇದ್ರೆ ಹೆಂಗೆ, ಒಂದು ಎಕ್ಸಾಂಪಲ್ ಮೂಲಕ ತೋರಿಸ್ತೀನಿ ನೋಡಿ.